ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಬೆಳಗಿನ ಸುಪ್ರಭಾತದ ಈ ಕೊಳಲ ದನಿಯ ನಾದದ ಮಧ್ಯದಲ್ಲಿ ನಮ್ಮ ಹೃದಯಂತರಾಳವನ್ನು ದೇವರ ಮುಂದೆಗೆ ಸಮರ್ಪಿಸಿ ನಾವು ಚಿಂತನೆಗೆ ಒಳಗಾಗುತ್ತಾ ಇದ್ದೇವೆ. ಪ್ರಭುವು ನಮ್ಮ ಪ್ರಾಣಪ್ರಿಯರು. ಪ್ರಿಯರೇ, ಪ್ರಭುವು ನಮ್ಮ ರಕ್ಷಕರು. ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ಮುಂದೆ ಈ ಚಿಂತನೆ ನಿನ್ನನ್ನು ಒಂದು ಸುಂದರವಾದಂತಹ ಶಿಲೆಯನ್ನಾಗಿ ಮಾರ್ಪಡಿಸುವ ಸಮಯ. ನಿನ್ನ ಬದುಕು ಅತಿ ಶ್ರೇಷ್ಠ ಹಾಗೂ ಅತಿ ಗಾಂಭೀರ್ಯ ಹಾಗೂ ಅತಿ ಮೌಲ್ಯಭರಿತವಾದದ್ದು. ನೋಡಿ, ಕೆಲವು ಸಾರಿ ನಮ್ಮ ಜೀವನವನ್ನು ನಾವು ಪರೀಕ್ಷಿಸಿ ನೋಡಿಕೊಳ್ಳುತ್ತಲೇ ಇರಬೇಕು. ಒಂದು ನೋವು ಬರುವಾಗ ನಮ್ಮನ್ನು ಪರೀಕ್ಷಿಸಿಕೊಳ್ಳಬೇಕು. ಒಂದು ವೇದನೆ ಬರುವಾಗ ನಮ್ಮನ್ನು ಪರೀಕ್ಷಿಸಿಕೊಳ್ಳಬೇಕು. ಒಂದು ಆಘಾತವಾಗುವಾಗ ನಮ್ಮನ್ನು ಪರೀಕ್ಷಿಸಿಕೊಳ್ಳಬೇಕು. ನಮಗೆ ದುಃಖ ಬರುವಾಗ ಪರೀಕ್ಷಿಸಿಕೊಳ್ಳಬೇಕು. ಅವಮಾನ ಬರುವಾಗ ಪರೀಕ್ಷಿಸಿಕೊಳ್ಳಬೇಕು. ಅಥವಾ ನಮಗೆ ಯಾವ ಸಮಸ್ಯೆಗಳು ಬರುವುದಾದರೂ ಒಮ್ಮೆ ನಾವು ನಮ್ಮನ್ನು ಪರೀಕ್ಷಿಸಿಕೊಳ್ಳಬೇಕು. ಅಲ್ಲಿ ನಾವು ದೇವರನ್ನ ಕಾಣಬೇಕು. ಅವುಗಳನ್ನು ದೇವರಿಗೆ ಸಮರ್ಪಿಸಬೇಕು. ಹೌದು ಪ್ರಿಯರೇ, ಕೆಲವು ಸಾರಿ ನಮ್ಮ ಜೀವಿತದಲ್ಲಿ ನಾವು ಹಲವಾರು ವಿಧದ ಹೋರಾಟಗಳನ್ನು ನಾವು ನೋಡುತ್ತೇವೆ. ಆ ಹೋರಾಟಗಳು ವಿಭಿನ್ನವಾಗಿರುತ್ತವೆ. ದೇವರ ದೃಷ್ಟಿಯಲ್ಲಿ ನಾವು ಪಾಪ ಮಾಡುವಾಗ, ದೇವರ ದೃಷ್ಟಿಯಿಂದ ನಾವು ದೂರ ಆಗುವಾಗ, ದೇವರು ನಮ್ಮ ಜೀವಿತದಲ್ಲಿ ಮಾಡಿದಂತಹ ಮಹತ್ಕಾರ್ಯಗಳನ್ನು ನಾವು ಸ್ಮರಿಸದೇ ಇರುವಾಗ ಅದು ನಮಗೆ ಕಳಂಕವಾಗಿ ಮಾರ್ಪಾಡಾಗುತ್ತದೆ. ಇಂದಿನ ಕೀರ್ತನೆಯಲ್ಲಿ 81ನೇ ಅಧ್ಯಾಯದಲ್ಲಿ 13ನೆಯ ವಚನದಲ್ಲಿ ನಾವು ಧ್ಯಾನಿಸಬೇಕಾದರೆ, ಕೀರ್ತನೆಗಾರ ಹೇಳುತ್ತಾನೆ, ತನ್ನ ಅನುಭವದಲ್ಲಿ ಹೇಳುತ್ತಾನೆ, ಒಳಿತಾಗಿರುತ್ತಿತ್ತು ನನ್ನ ಜನರು ನನಗೆ ಕಿವಿಗೊಟ್ಟಿದ್ದರೆ, ಮೇಲಾಗಿರುತ್ತಿತ್ತು ಇಸ್ರಾಯೇಲರು ನನ್ನ ಹಾದಿ ಹಿಡಿದಿದ್ದರೆ ಎಂಬುದಾಗಿ. ನೋಡಿ, ದೇವರು ಕೊಟ್ಟ ಆಜ್ಞೆಗಳನ್ನು ಆಲಿಸದೆ ಪಾಲಿಸದೆ ಹೋಗುವಾಗ ಅವರ ಜೀವಿತದಲ್ಲಿ ಹಲವಾರು ಸಂಕಟ ಶೋಧನೆಗಳನ್ನ ಇಸ್ರಾಯೇಲರು ಎದುರಿಸಬೇಕಾಯಿತು. ಆ ಎದುರಿಸದೇ ಇರುವಂತಹ ಕಾರಣ ಅವರು ಸಂಕಟ ಶೋಧನೆಗಳನ್ನು ಎದುರಿಸುವಾಗ ಅಲ್ಲಿ ಕ್ರೂರವಾದಂತಹ ಬರ ಬರ್ತಾ ಇತ್ತು, ಕ್ರೂರವಾದಂತಹ ವ್ಯಾಧಿಗಳು ಬರ್ತಾ ಇತ್ತು, ಕ್ರೂರವಾದಂತಹ ಸಮಸ್ಯೆಗಳಲ್ಲಿ ಉಲ್ಬಣವಾಗುತ್ತಾ ಇತ್ತು. ಇದನ್ನು ನೋಡಿದಂತಹ ಕೀರ್ತನೆಗಾರ ಹೇಳ್ತಾ ಇದ್ದಾನೆ, ಅಯ್ಯೋ ಎಷ್ಟು ಒಳ್ಳೇದಾಗಿ ನನ್ನ ಜನರು ದೇವರ ಕರೆಗೆ ಕಿವಿಗೊಟ್ಟಿದ್ದಾರೆ, ನನ್ನೊಂದಿಗೆ ದೇವರು ಮಾತನಾಡಿದರು, ದೇವರು ನನ್ನೊಂದಿಗೆ ಮಾತನಾಡಿದಂತ ಮಾತಿಗೆ ಜನರು ಕಿವಿಗೊಟ್ಟಿದ್ದರೆ ಎಷ್ಟು ಚೆನ್ನಾಗಿರ್ತಾ ಇತ್ತು. ಇಸ್ರಾಯೇಲರು ಆ ದೇವರ ಹಾದಿಯನ್ನು ಹಿಡಿದಿದ್ದರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಎಂಬುದಾಗಿ ಕೀರ್ತನೆಗಾರನು ಚಿಂತಿಸುತ್ತಾನೆ. ಪ್ರಿಯ ಸಹೋದರನೇ, ಸಹೋದರಿಯೇ, ನಮ್ಮ ಜೀವನ ಅತಿ ಮಧುರ.
ಆ ಮಧುರವಾದಂತಹ ಜೀವಿತದಲ್ಲಿ ನಾವು ಎಡವಿ ಹೋಗುವುದು ಸಹಜಕರವಾದದ್ದು. ಆದರೆ ಆ ಎಡವಲು ಹೋಗುವಾಗಲೆಲ್ಲ ನಾವು ದೇವರನ್ನ ಕಾಣಬೇಕು. ದೇವಾ, ನನ್ನ ಮೇಲೆ ಕರುಣೆ ತೋರಿ, ದೇವಾ, ನನ್ನ ಮೇಲೆ ದಯೆ ತೋರಿ, ದೇವಾ, ನನ್ನ ಮೇಲೆ ಕರುಣೆ ತೋರಿ, ನನ್ನ ಮೇಲೆ ದಯೆ ತೋರಿ, ನಿಮ್ಮ ವಾಕ್ಯಕ್ಕೆ ನಾನು ಕಿವಿಗೊಡುವಂತೆ ಮಾಡಿರಿ ಸ್ವಾಮಿ, ನಿಮ್ಮ ಹಾದಿಯನ್ನು ನಾನು ಹಿಡಿಯುವಂತೆ ಮಾಡಿರಿ, ನಿಮ್ಮ ಸನ್ಮಾರ್ಗದಲ್ಲಿ ನಾನು ನಡೆಯುವಂತೆ ಮಾಡಿರಿ ಸ್ವಾಮಿ, ನನ್ನ ಮೇಲೆ ಕರುಣೆ ತೋರಿರಿ, ದಯೆ ತೋರಿರಿ ಎಂದು ಪ್ರಾರ್ಥಿಸಬೇಕು. ನನ್ನ ಸಹೋದರ ಸಹೋದರಿ, ನಿನ್ನ ಹೃದಯವನ್ನು ತೆರೆದು ನಿನ್ನ ದೇವರ ಮುಂದೆ ಪ್ರಾರ್ಥಿಸುವಾಗ, ಕರುಣೆಗಾಗಿ ಪ್ರಾರ್ಥಿಸುವಾಗ ದೇವರ ಕೃಪೆ ನಿನ್ನ ಮೇಲೆ ಸುರಿಯುತ್ತದೆ. ಸಂತ ಪೌಲರು ಹೇಳುತ್ತಾರೆ ಕೊರಿಂಥದವರಿಗೆ ಬರೆದ ಪತ್ರದಲ್ಲಿ, ನಿನ್ನ ಕೃಪೆ ನನಗೆ ಸಾಕು, ನಿನ್ನ ಕೃಪೆಯೊಂದೇ ನನಗೆ ಸಾಕು ಎಂಬುದಾಗಿ. ಯಾಕೋಬರು ಹೇಳುತ್ತಾರೆ, ನಿನ್ನ ಕೃಪೆ ನನಗೆ ಸಾಕು, ನಿನ್ನ ಕೃಪೆ ಸಾಕು. ತಾಯಿ ಮಾತೆ ಮರಿಯಮ್ಮನವರು ಹೇಳುತ್ತಾರೆ, ನಿನ್ನ ಕೃಪೆ ನನಗೆ ಸಾಕು. ಹೌದು ಪ್ರಿಯರೇ, ದೇವರ ಕೃಪೆ ನಮ್ಮೊಂದಿಗಿರುವುದಾದರೆ ನಾವೆಲ್ಲವನ್ನು ಜಯಿಸಲು ಸಾಧ್ಯ ಹಾಗೂ ಎಲ್ಲವನ್ನು ಸಹಿಸಲು ಸಾಧ್ಯ. ನಮಗೆ ದೇವರ ಕೃಪೆ ಬೇಕು. ಅದಕ್ಕೆ ನಾವು ದೇವರ ಮುಂದೆ ಕಾದು ಕುಳಿತುಕೊಳ್ಳಬೇಕು. ನಮ್ಮ ಪ್ರಾರ್ಥನೆ ಆಗಿರಬೇಕು, ದೇವಾ ನನ್ನ ಮೇಲೆ ಕರುಣೆ ತೋರು, ನನ್ನ ಮೇಲೆ ದಯೆ ತೋರಿ, ಯೇಸುವೇ ನನ್ನ ಮೇಲೆ ಕರುಣೆ ತೋರಿ, ನನ್ನ ಮೇಲೆ ದಯೆ ತೋರಿ, ಯೇಸುವೇ, ಯೇಸುವೇ, ಯೇಸುವೇ ಎಂಬ ಪದವನ್ನು ಉಚ್ಚರಿಸುತ್ತಾ ದೇವರ ಕರುಣೆಗಾಗಿ ನಾವು ಹಂಬಲಿಸುವಾಗ ನಾವು ದೇವರ ವಾಕ್ಯಕ್ಕೆ ಕಿವಿಗೊಡಲು ಸಾಧ್ಯ. ದೇವರ ವಾಕ್ಯವು ನಮ್ಮನ್ನು ಹುಡುಕಿ ಬರುತ್ತದೆ ಪ್ರಿಯರೇ. ಓ ನನ್ನ ಸಹೋದರ ಸಹೋದರಿ, ದೇವರ ವಾಕ್ಯ ನಿನ್ನನ್ನು ಹುಡುಕಿ ಬರುತ್ತದೆ. ನೋಡಿ, ಈಗಲೂ ಸಹ ಈ ಬೆಳಗಿನ ಜಾವದಲ್ಲಿ ದೇವರ ವಾಕ್ಯ ಹುಡುಕಿ ಬಂದು ನಿನ್ನೊಡನೆ ಮಾತನಾಡುತ್ತಾ ಇದೆ. ಈ ಸಮಯದಲ್ಲಿ ನೀನು ಮಂಡಿ ಊರಿ ದೇವರ ವಾಕ್ಯಕ್ಕಾಗಿ ಹಂಬಲಿಸುತ್ತಾ ಇದ್ದೀಯ. ದೇವರ ವಾಕ್ಯದ ನಿಮಿತ್ತವಾಗಿ ನಿನ್ನ ಜೀವಿತದಲ್ಲಿ ಮಹತ್ಕಾರ್ಯಗಳನ್ನು ಕಂಡುಕೊಳ್ಳುವ ಸಮಯ. ಆ ಕೀರ್ತನೆಗಾರನಂತೆ ನಾವು ನಮ್ಮ ನೆರೆಯವರನ್ನು ನೋಡಿ ಹೇಳಬೇಕು, ನಮ್ಮ ಮಕ್ಕಳನ್ನು ನೋಡಿ ಹೇಳಬೇಕು, ಹಿತೈಷಿಗಳನ್ನು ನೋಡಿ ಹೇಳಬೇಕು, ನಮ್ಮ ಮುಂದೆ ಇರುವಂತಹ ಜನರನ್ನು ನೋಡಿ ಹೇಳಬೇಕು, ಅಯ್ಯೋ ಒಳಿತಾಗುತ್ತಿತ್ತು ನನ್ನ ಜನರು ನನ್ನ ದೇವರ ಕರೆಗೆ ಕಿವಿಗೊಟ್ಟಿದ್ದರೆ, ಅಯ್ಯೋ ನನ್ನ ದೇವ ಕ್ರೈಸ್ತರಾಗಿರುವವರು, ವಿಶ್ವಾಸಿಗಳಾಗಿರುವರು ದೇವರ ಹಾದಿಯಲ್ಲಿ ನಡೆದಿದ್ದರೆ ಎಷ್ಟು ಒಳಿತಾಗುತ್ತಿತ್ತು ಎಂಬ ಚಿಂತನೆಯೊಂದಿಗೆ ನಾವು ಇತರರಿಗಾಗಿ ಪ್ರಾರ್ಥಿಸಬೇಕು ಪ್ರಿಯರೇ. ಪ್ರತಿಯೊಬ್ಬರನ್ನ ನಾವು ದೇವರೆಡೆಗೆ ಕರೆದುಕೊಂಡು ಹೋಗಬೇಕು. ಪ್ರತಿಯೊಬ್ಬರು ದೇವರನ್ನ ಕಂಡುಕೊಳ್ಳುವಂತೆ ಮಾಡಬೇಕು. ಪ್ರತಿಯೊಬ್ಬರು ವಿಶ್ವಾಸದಲ್ಲಿ ದೃಢ ಹೊಂದುವಂತೆ ಮಾಡಬೇಕು. ಅದುವೇ ಕ್ರಿಸ್ತೀಯ ಜೀವಿತ, ಅದುವೇ ಶ್ರೇಷ್ಠವಾದ ಜೀವಿತ. ನಾನು ನನ್ನ ವಿಶ್ವಾಸದಲ್ಲಿ ದೃಢ ಹೊಂದಿ ನಿಲ್ಲಬೇಕು. ನಾನು ನನ್ನ ವಿಶ್ವಾಸದ ಜೀವಿತವನ್ನು ಅಲುಗಾಡದಂತೆ ಕೋಟೆಗಟ್ಟಿ ನಿಲ್ಲಬೇಕು. ಹೌದು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, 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 ನೀ ಚಿಂತಿಸು. ಈ ಚಿಂತನೆಯ ಕೆಲವೇ ಕ್ಷಣಗಳು ನಿನ್ನ ಮನಸ್ಸಿನನ್ನ, ನಿನ್ನ ಹೃದಯವನ್ನ, ನಿನ್ನ ಜೀವನವನ್ನ, ನಿನ್ನ ನಡೆನುಡಿಯನ್ನ ಬದಲಾಯಿಸುತ್ತದೆ, ನಿನ್ನನ್ನು ನೂತನ ಮನುಷ್ಯನಾಗಿ ಮಾರ್ಪಡಿಸುತ್ತದೆ. ಚಿಂತಿಸು, ಚಿಂತಿಸು. ಈ ಚಿಂತನೆಗಳನ್ನು ನೀನು ಆಲಿಸುವುದು ಮಾತ್ರವಲ್ಲ, ಪರರು ಸಹ ಆಲಿಸಲು ಪರರಿಗೆ ನೀನು ಇದನ್ನ ಹಂಚಿಕೋ, ಶೇರ್ ಮಾಡು. ಅವರು ಸಹ ನಿನ್ನ ಮೂಲಕವಾಗಿ, ಈ ಚಿಂತನೆಗಳ ಮೂಲಕವಾಗಿ ಅವರ ಅವರ ದೇವರನ್ನ ಅರಿಯಲಿ, ಅವರವರನ್ನು ಅರಿಯಲಿ, ಪರಿವರ್ತಿಸಿಕೊಳ್ಳಲಿ. ಚಿಂತಿಸು ನನ್ನ ಸಹೋದರ ಸಹೋದರಿ. ನಾವು ಮತ್ತೊಬ್ಬರು ಬದಲಾವಣೆ ಆಗುವುದಕ್ಕಾಗಿ ಚಿಂತಿಸಬೇಕು. ಮತ್ತೊಬ್ಬರು ಬದಲಾವಣೆ ಆಗುವುದಕ್ಕಾಗಿ ನಾವು ಪ್ರಾರ್ಥಿಸಬೇಕು. ಅದಕ್ಕಾಗಿ ನಾವು ಶ್ರಮಿಸಬೇಕು ಪ್ರಿಯರೇ, ಶ್ರಮಿಸಬೇಕು. ಅದುವೇ ನಿನ್ನ ಜೀವಿತದ ಆಳವಾದಂತಹ ಮುದ್ರೆಯಾಗಿದೆ, ಕರ್ತವ್ಯವೂ ಆಗಿದೆ. ಕೀರ್ತನೆಗಾರ 81ನೇ ಅಧ್ಯಾಯ 13ನೇ ವಚನ, ಒಳಿತಾಗಿರುತ್ತಿತ್ತು ನನ್ನ ಜನರು ನನಗೆ ಕಿವಿಗೊಟ್ಟಿದ್ದರೆ, ಮೇಲಾಗುತ್ತಿತ್ತು ಇಸ್ರಾಯೇಲರು ನನ್ನ ಹಾದಿ ಹಿಡಿದಿದ್ದರೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 81ನೇ ವಾಕ್ಯ, 13, 81ನೇ ಅಧ್ಯಾಯ 13ನೇ ವಾಕ್ಯ. ಒಳಿತಾಗುತ್ತಿತ್ತು ನನ್ನ ಜನರು ನನಗೆ ಕಿವಿಗೊಟ್ಟಿದರೆ, ಮೇಲಾಗುತ್ತಿತ್ತು ಇಸ್ರಾಯೇಲ್ ನನ್ನ ಹಾದಿ ಹಿಡಿದಿದ್ದರೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 81ನೇ ಅಧ್ಯಾಯ ವಾಕ್ಯ 13. ಒಳಿತಾಗಿರುತ್ತಿತ್ತು ನನ್ನ ಜನರು ನನಗೆ ಕಿವಿ ಕೊಟ್ಟಿದ್ರೆ, ಮೇಲಾಗಿರುತ್ತಿತ್ತು ಇಸ್ರಾಯೇಲರು ನನ್ನ ಹಾದಿ ಹಿಡಿದಿದ್ದರೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ 81ನೇ ಅಧ್ಯಾಯ 13ನೇ ವಾಕ್ಯ. ಒಳಿತಾಗಿರುತ್ತಿತ್ತು ನನ್ನ ಜನರು ನನಗೆ ಕಿವಿಗೊಟ್ಟಿದ್ದರೆ, ಮೇಲಾಗಿರುತ್ತಿತ್ತು ಇಸ್ರಾಯೇಲರು ನನ್ನ ಹಾದಿ ಹಿಡಿದಿದ್ದರೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 81ನೇ ಅಧ್ಯಾಯ 13ನೇ ವಾಕ್ಯ. ಒಳಿತಾಗಿರುತ್ತಿತ್ತು ನನ್ನ ಜನರು ನನಗೆ ಕಿವಿಗೊಟ್ಟಿದ್ದರೆ, ಮೇಲಾಗಿರುತ್ತಿತ್ತು ಇಸ್ರಾಯೇಲರು ನನ್ನ ಹಾದಿ ಹಿಡಿದಿದ್ದರೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ
ಕೀರ್ತನೆ 81ನೇ ಅಧ್ಯಾಯ 13ನೇ ವಾಕ್ಯ. ಒಳಿತಾಗಿರುತ್ತಿತ್ತು ನನ್ನ ಜನರು ನನಗೆ ಕಿವಿ ಕೊಟ್ಟಿದ್ದರೆ, ಮೇಲಾಗಿರುತ್ತಿತ್ತು ಇಸ್ರಾಯೇಲರು ನನ್ನ ಹಾದಿ ಹಿಡಿದಿದ್ದರೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 81 13ನೇ ವಾಕ್ಯ. ಒಳಿತಾಗಿರುತ್ತಿತ್ತು ನನ್ನ ಜನರು ನನಗೆ ಕಿವಿಗೊಟ್ಟಿದ್ದರೆ, ಮೇಲಾಗಿರುತ್ತಿತ್ತು ಇಸ್ರಾಯೇಲರು ನನ್ನ ಹಾದಿ ಹಿಡಿದಿದ್ದರೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ಮಕ್ಕಳಾಗಿರುವ ನಾವೆಲ್ಲರೂ ನಿನ್ನ ವಾಕ್ಯಕ್ಕೆ ಕಿವಿಗೊಡುತ್ತಿರುವುದಕ್ಕಾಗಿ, ಈ ಚಿಂತನೆಯಲ್ಲಿ ಒಂದಾಗುತ್ತಿರುವುದಕ್ಕಾಗಿ ಸ್ತೋತ್ರ ರಾಜ.
ಈ ನಿನ್ನ ಮಕ್ಕಳು ಈ ನಿನ್ನ ವಾಕ್ಯಕ್ಕಾಗಿ ದಾಹಗೊಂಡು ಚಿಂತಿಸಿ ಪ್ರಾರ್ಥಿಸುವ ಈ ಕ್ಷಣಗಳು ಇವರಿಗೆ ಆಶೀರ್ವಾದವಾಗಲಿ ರಾಜ. ಇವರ ಮನಸ್ಸು ಹೃದಯಗಳು ನಿರ್ಮಲವಾಗಲಿ ರಾಜ. ಇವರ ಕುಟುಂಬದಲ್ಲಿ ಶಾಂತಿ ಸಮಾಧಾನ ಲಭ್ಯವಾಗಲಿ ರಾಜ. ಇವರ ಹೋರಾಟಗಳು ನೀಗಿ ಹೋಗಲಿ ರಾಜ. ಇವರ ಅನ್ನಪಾನಗಳು ಆಶೀರ್ವದಿಸಲ್ಪಡಲಿ ರಾಜ. ಇವರ ಹೆತ್ತವರ ಮಕ್ಕಳು ಸ್ವಾಮಿ, ಇವರನ್ನು ಆಶೀರ್ವದಿಸಿರಿ ರಾಜ. ಇವರನ್ನು ಅಭಿಷೇಕಿಸಿರಿ ರಾಜ. ಇವರು ನಿಮ್ಮನ್ನು ಸಂಪೂರ್ಣವಾಗಿ ಕಂಡುಕೊಳ್ಳುವಂತೆ ಮಾಡಿರಿ ಸ್ವಾಮಿ. ಇವರ ವಿಶ್ವಾಸಭರಿತ ಜೀವಿತ ನಿಮ್ಮ ಮುಂದೆ ಇದೆ ರಾಜ. ಇವರ ವಿಶ್ವಾಸಭರಿತ ಜೀವಿತದ ಕ್ಷಣಗಳು ನಿಮ್ಮ ಮುಂದೆ ಇದೆ ರಾಜ. ಕರುಣಿಸಿರಿ ರಾಜ. ಇವರ ಪ್ರಯಾಣಗಳು ಆಶೀರ್ವಾದಕರವಾಗಲಿ. ಈ ದಿನದಲ್ಲಿ ಇವರು ಮಾಡುವ ಕೆಲಸಗಳು ಆಶೀರ್ವಾದಕರವಾಗಲಿ. ಇವರು ಸಂಧಿಸುವಂತಹ ವ್ಯಕ್ತಿಗಳಲ್ಲಿ ಪ್ರೀತಿ ಬಾಂಧವ್ಯಗಳ ನೆಲೆಗೊಳ್ಳಲಿ. ಯಾವ ಘರ್ಷಣೆಗಳು ಸಹ ಇವರಲ್ಲಿ ನೆರವೇರದಂತೆ ಮಾಡಿರಿ. ಇವರನ್ನು ನೋಡುವ ಕಣ್ಣುಗಳು, ಇವರು ನೋಡುವ ಕಣ್ಣುಗಳು ಸ್ವಾಮಿ, ಮತ್ತೊಬ್ಬರನ್ನು ನೋಡುವ ಇವರ ಕಣ್ಣುಗಳು ಆಶೀರ್ವಾದವಾಗಲಿ ರಾಜ. ಅಪ್ಪ, ಇವರ ಉದ್ಧಾರವಾಗಲಿ ರಾಜ. ಇವರ ಕೃಪೆಯನ್ನು, ಇವರಲ್ಲಿ ನಿಮ್ಮ ಕೃಪೆಯನ್ನು ತುಂಬಿರಿ ರಾಜ. ನಿಮ್ಮ ಪ್ರಸನ್ನತೆಯಿಂದ ತುಂಬಿ ಅಭಿಷೇಕಿಸಿರಿ ರಾಜ. ಸ್ವಾಮಿ, ಇವರ ಯಾವ ಕಷ್ಟಗಳು ನಷ್ಟಗಳಿದ್ದರೂ ಅವುಗಳು ನಿನ್ನ ಪರಿಶುದ್ಧ ನಾಮದಲ್ಲಿ ಸ್ವಾಮಿ ನೀಗಿ ಹೋಗಲಿ ರಾಜ. ಮುಚ್ಚಲ್ಪಟ್ಟ ಬಾಗಿಲುಗಳು ತೆರೆಯಲ್ಪಡಲಿ ರಾಜ. ಶತ್ರುಗಳಿಂದ ಇವರಿಗೆ ವಿಮೋಚನೆಯನ್ನು ಕೊಡಿರಿ ರಾಜ. ಸ್ವಾಮಿ, ಇವರನ್ನು ಆಶೀರ್ವದಿಸಿ ಉದ್ಧರಿಸಿರಿ ಎಂದು ಇವರನ್ನು ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ, ಪಿತ, ಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್.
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 ಆಮೇನ್.